ಅದೇ ನೋಡಿ ಎಲ್ಲ ಥರ ಶಕ್ತಿ ದೇವರು ಕೊಟ್ಟಿನೂ ನಾವು ಕೆಲಸ ಸಮಯದಲ್ಲಿ ಇಂಥ ಒಂದು ಸಣ್ಣ ವಿಚಾರದಲ್ಲಿ ದುಡುಕಿದ್ರೆ ಎಂತೆಂಥ ಸ್ಥಿತಿ ಆಗುತ್ತೆ ಎಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಅನ್ನೋದು ಭಾಳ ನೋವಿನ ಸಂಗತಿ ಅದನ್ನು ಹೇಳೋಕ್ಕಾಗಲ್ಲ ಅವ್ರು ಅನುಭವಿಸಿದವ್ರಿಗೆ ಗೊತ್ತು ಇನ್ನು ಮುಂದೆ ಇನ್ನು ಮುಂದೆ ಯಾರು ಬೇರೆಯವರೆಲ್ಲ ಬುದ್ಧಿ ಕಲ್ತಿ ಹುಷಾರಾಗಬೇಕು ಯಾಕಂದರೆ ಅದು ಅಂಥ ನೆಸಸಿಟಿ ಇರಲಿಲ್ಲ ಅನ್ಸುತ್ತೆ ಅಷ್ಟೇ ಒಬ್ಬ ನಟರ್ತಾರೆ ಅಭಿಮಾನಿಗಳು ಯಾವತ್ತಿದ್ರು ಅಭಿಮಾನಿಗಳೇ ಯಾಕಂದ್ರೆ ಅವ್ರು ಒಂದು ಸಲ ಅವರು ಮನ್ಸು ಕೊಟ್ಟ ಮೇಲೆ ಅವ್ರ ಮನೇಲಿ ಈಗ ತಂದೆ ತಾಯಿ ಅಕ್ಕ ತಮ್ಮ ಅಣ್ಣ ತಮ್ಮಂದಿರು ಏನು ಏನ್ ತಪ್ಪು ಮಾಡಿರ್ತಾರೆ ಅದನ್ನ ಏನೇ ಆದ್ರೂ ಅವರು ಅವ್ರ ಮನೆಯವರು ಅಂತ ಅನ್ಕೊಂಡು ಅರ್ಪಿಸ್ಕೊಂಡಿರ್ತಾರೆ ಇದನ್ನೆಲ್ಲ ಜವಾಬ್ದಾರಿ ಇಟ್ಕೊಂಡು ಸ್ವಲ್ಪ ಪಾಪ ದುಡುಕ್ಬಾರ್ದಾಗಿತ್ತು ಅದು ಏನಕ್ಕೆ ದುಡುಕಿದ್ದಾರೆ ಏನಾಗಿದೆ ಇನ್ನು ಮುಂದೆ ಅದು ಮುಂದಿನ ಪ್ರಕಾರ ಗೊತ್ತಾಗುತ್ತೆ ನೋಡ ಸರ್ ಬ್ಯಾನ್ ಆಗೋ ವಿಚಾರ ಈ ಯೋಚನೆ ಮಾಡೋಕ್ಕೂ ಬ್ಯಾನ್ ಆಗೋದಕ್ಕೆ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ ಏನೇ ಆಗಿರಲಿ ಅವರು ಪರ್ಸನಲ್ ಆಗಿದೆ ಪರ್ಸನಲ್ ಮಾಡಿದ್ದಾರೆ ಅದು ತಪ್ಪೇ ತಪ್ಪಿದೆ ತಪ್ಪು ಮಾಡಿದ್ರೆ ತಪ್ಪೇ ಅದು ಅದಕ್ಕೆ ಬ್ಯಾನ್ ಮಾಡೋದಾಗಲಿ ಇನ್ನೊಂದ್ರಲ್ಲಿ ಈಗ ಸಾಕಷ್ಟು ಜನ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ ಮಾಡ್ತಿದ್ದಾರೆ ಅವರೆಲ್ಲ ಈಗ ಬೀದಿಗೆ ಬರಬೇಕಾಗುತ್ತೆ ಎಲ್ಲ ಕೋಟಿ ರೂಪಾಯಿ ಹಾಕಿರೋದು ಆ ಥರ ಅಲ್ಲ ಬ್ಯಾನ್ ವಿಚಾರ ದೊಡ್ಡವರು ಯೋಚನೆ ಮಾಡಬೇಕು ಅದು ಮಾಡ್ತಾರೆ ಿದೆ ಪ್ರಾಣ ಮುಖ್ಯ ಆಗಿರೋದಕ್ಕೆ ಈಗ ಅಲ್ಲಿ ಹೋಗಿದೆ ಪ್ರಾಣ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಏನು ಉದ್ದೇಶ ಆಗುತ್ತೆ ಅದ್ರ ಪ್ರಕಾರನೇ ಅದು ನ್ಯಾಯಾಧೀಶರು ತೀರ್ಪು ಕೊಡಬೇಕು ಅದ್ರ ಜೊತೆಗೆ ಈಗ ದುಡ್ಡು ಹಾಕಿರೋ ಗತಿ ಏನು ಅನ್ನೋದನ್ನು ನ್ಯಾಯಾಧೀಶರು ಕರೆಕ್ಟಾಗಿ ಕೂಲಂಕುಚ್ಚವಾಗಿ ನೋಡಿ ಅದಕ್ಕೆ ಒಂದು ನಿರ್ಧಾರ ಕೊಡಬೇಕು ಇಲ್ಲಿ ನಮ್ಮ ಇಂಡಸ್ಟ್ರಿ ಅವರು ಬ್ಯಾನ್ ಮಾಡೋದು ಇನ್ನೊಂದು ಮಾಡೋದು ಅದೆಲ್ಲ ನಡೆಯುವಂಥ ವಿಷಯ ಅಲ್ಲ ಯಾಕಂದರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಏನೇನು ಪರಿಸ್ಥಿತಿ ಇದೆ ಅದು ಅವರೇ ಯೋಚನೆ ಮಾಡಬೇಕು ಸರ್ ಸರ್ ಬಹಳಷ್ಟು ಸಲ ಯಾವುದೇ ಒಳ್ಳೇದು ಕೆಟ್ಟದು ಆದಾಗ ಇಂಡಸ್ಟ್ರಿ ಅವರು ರಿಯಾಕ್ಟ್ ಮಾಡ್ತಾರೆ ಮುಂದೆ ಬಂದು ಬಟ್ ಈ ವಿಚಾರದಲ್ಲಿ ಬಹಳಷ್ಟು ಜನ ರಿಯಾಕ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಮೌನ ವಹಿಸಿದ್ದಾರೆ ನೋಡಿ ನಾನು ಆಸ್ ಒಬ್ಬ ಸ್ನೇಹಿತನಾಗಿ ದರ್ಶನ್ ಸ್ನೇಹಿತನಾಗಿ ನನಗೆ ಅದನ್ನು ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಸೊ ಹಂಗಾಗಿ ಯಾರು ಯಾಕೆ ಮುಂದೆ ಬಂದಿಲ್ಲ ಅಂದರೆ ಏನು ಅಂತಲೇ ಗೊತ್ತಾಗ್ತಿಲ್ಲ ಇಂಥ ಒಂದು ಸ್ಥಿತಿ ದರ್ಶನ್ ಬಂತಲ್ಲ ಏನಕ್ಕೆ ಬಂದಿದೆ ಯಾಕೆ ಹಿಂಗೆ ಆಯಿತು ಅನ್ನೋದಕ್ಕೆ ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ ಹೊರತು ನಮ್ಮ ಕೈಲೂ ಅದನ್ನು

ಒಂದು ನಿರ್ಧಾರ ತಗೊಂಡು ಈ ಥರ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ ಇದಕ್ಕೆ ಆ ಥರ ಹಾಕೋದು ಅರ್ಥ ಇರೋಲ್ಲ ಅದು ಸಾಕಷ್ಟು ತಪ್ಪುಗಳು ಕಂಟಿನ್ಯೂಸ್ ಆಗಿ ನಡೆದಾಗ ಅದು ಸೇಮ್ ಸೇಮ್ ಒಂದು ಕ್ರೈಮ್ ನಡೆದಾಗ ಮಾತ್ರ ಈ ಒಂದು ನಿಮ್ಮ ನಿಮ್ಮ ಪ್ರಕಾರ ರೋಡಿ ಸೇಟ್ರೂ ಇಂಥದ್ದೆಲ್ಲ ಬರೋದು ನನ್ನ ಪ್ರಕಾರ ಥ್ಯಾಂಕ್ ಯು